You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಇವತ್ತು ಸ್ವಲ್ಪ ಆರಾಮಿಲ್ಲ ನೋಡ್ರಿ. ಯಾಕಂತಂದ್ರೆ ನಿನ್ನೆ ರಾತ್ರಿವರೆಗೂ ಚಲೋ ಇದ್ನಿ. ರಾತ್ರಿ ಆದಮೇಲೆ ಫುಲ್ ಮೈಕೈ ನೋವು, ತಲೆನೋವು, ನೆಗಡಿ ಬಂದ್ಬಿಟ್ಟತಿ. ಹಾಗಾಗಿ ಇವತ್ತು ಲೇಟಾಗಿ vlogನ ಶುರು ಮಾಡಿದ್ದೀನಿ. ಆಲ್ರೆಡಿ 11 ಗಂಟೆ ಆಗೈತಿ ಈಗ. ನಾನು ಬೆಳಗ್ಗೆ ಬೇಗ ಏಳೇ ಇಲ್ಲ, 8 ಗಂಟೆಗೆ ಎದ್ನಿ. ಎದ್ದು ಮತ್ತು ಸಾನ್ವಿಗೆ ಸ್ಕೂಲಿಗೆ ಕಳಿಸ್ಬೇಕಿತ್ತಲ್ಲ, ಹಾಗಾಗಿ ಆಕಿನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೀನಿ. ಉಪ್ಪಿಟ್ಟು ಮಾಡೀನಿ. ನಮ್ಮ ಮನೆಯವ್ರಿಗೆ ನಾಷ್ಟ ಹೊರಗಡೆ ತರ್ಸಂತಂದರು. ನಾನು ಸುಮ್ಮ ಬೇಡ ಅಂಥೇಳಿ ನಾನೇ ಎದ್ದು ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ಮಾಡಿ ಚಹಾ ಮಾಡಿ ಮತ್ತು ಎಲ್ಲ ಕೆಲಸನೂ ಮುಗ್ಸೀನಿ ನೋಡಿರಿ. ನಾ ಆರಾಮಿಲ್ಲ ಅಂತೇಳಿ ಮಲ್ಕೊಂಡೆ ಅಂದ್ರೆ ಫುಲ್ಲು ಮನೆಯಂತೂ ನೋಡೋಕ್ಕಾಗೋದಿಲ್ಲ, ಅಷ್ಟು ಹೊಲಸಾಗ್ಬಿಡ್ತತಿ. ಅದಕ್ಕಾಗಿ ಅಲ್ಲಲ್ಲೇ ಎಲ್ಲ ಕೆಲಸನ ಮಾಡ್ಕೊಂಡ್ಬಿಟ್ಟನಿ ನೋಡಿರಿ. ಕರೆಂಟ್ ಒಂದು ಹೋಗಿದಾವು. ಪಾತ್ರೆ ಎಲ್ಲ ತೊಳೆದಿಟ್ಟನಿ. ಆಮೇಲೆ ಉಪ್ಪಿಟ್ಟು, ಹಾಲು ಎಲ್ಲನೂ ನೀಟಾಗಿ ತೆಗೆದಿಟ್ಟು ಎಲ್ಲ ಇದ್ದಿದ್ದ ಪಾತ್ರೆ ಎಲ್ಲ ತೊಳೆದಿಟ್ಟನಿ. ಆಮೇಲೆ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಡು ಬನ್ನಿ. ನಮ್ಮ ಮನೆಯವರು ಪೂಜೆ ಎಲ್ಲ ಮಾಡಿ ಹೋಗಿದ್ದಾರೆ ನೋಡ್ರಿ. ಇನ್ನೇನು ಕೆಲಸ ಇಲ್ಲ. ಮಧ್ಯಾಹ್ನಕ್ಕೆ ಅವರು ನಾನು ಊಟಕ್ಕೆ ಬರೋದಿಲ್ಲ. ನಿನಗೆ ಸನ್ವಿಗೆ ಬೇಕಾರೆ ತರಿಸ್ಕೋರಿ, ಮಾಡೋಕ್ಕಾಗ್ತದಂತಂದ್ರೆ ಮಾಡ್ಕೊಂಡು ತಿನ್ನಿರಿ, ನಾನು ಬರೋದಿಲ್ಲ ಇವತ್ತೊಂದು ದಿವಸ ರೆಸ್ಟ್ ಮಾಡು ಅಂಥೇಳಿ ಅವ್ರ ಕೆಲ್ಸಕ್ಕೆ ಹೋದ್ರಿ. ಈಗ ನಾನು ಇವಾಗ vlog ಶುರು ಮಾಡಿರಾತು ಅಂಥೇಳಿ ಶುರು ಮಾಡಿದ್ದೇನೆ. ಫುಲ್ಲು ಸಿಕ್ಕಾಪಟ್ಟೆ ನೆಗಡಿ ಬಂದ ತಲೆನೋವು ಬಂದ್ಬಿಟ್ಟತ್ ನೋಡ್ರಿ. ಕನ್ನಡಕನೂ ಒಂದು ಹೊಸದು ತೊಗೋಬೇಕು, ನಾನು ಚೇಂಜ್ ಮಾಡಿಸ್ಬೇಕು ಅಂದ್ರೆ ಹೋಗೋಕೆ ಟೈಮ್ ಆಗೋತು. ಇದು ಭಾಳ ವರ್ಷ ಆಯ್ತು ನಾ ತೊಗೊಂಡೆ. ನಂಬರ್ ಹೆಚ್ಚಾಗೈತಿ ಕಡಿಮೆ ಆಗೈತಿ ಏನೂ ಗೊತ್ತಾಗತ್ತು. ಹಾಗಾಗಿ ಮತ್ತು ಇದು ಲೂಸ್ ಆಗೈತೆ, ಹಾಕೊಂಡು ಹಾಕೊಂಡು ಲೂಸ್ ಆಗೈತಿ. ನಾನು ಒಂಚೂರು ಹಿಂಗೆ ಏನರ ಬಗ್ಗೆ ಕೆಲಸ ಮಾಡಕತ್ರ ಹಿಂಗೆ ಬರ್ತೈತಿ. ಅದಕ್ಕಾಗಿ ಒಂದು ಕನ್ನಡಕ ತೊಗೋಬೇಕು ನೋಡೋಣಂತ. ನಮ್ಮ ಮನೆಯವರು ಫ್ರೀ ಆದಾಗ ಹೋಗ್ಬೇಕು, ಯಾಕಂದ್ರೆ ನಾವು ಒಬ್ಬಾಕೆ ಹೋಗೋಕ್ಕಾಗಂಗಿಲ್ಲ. ಸ್ವಲ್ಪ ಅಂಗಡಿ ದೂರ ಐತಿಲ್ಲೇ ಕನ್ನಡಕದ್ದು. ಮತ್ತು ಹಂಗೆ ನಾನು ಟೆಸ್ಟು ಮಾಡಿಸ್ಬೇಕು. ಅದಕ್ಕಾಗಿ ನಮ್ಮ ಮನೆಯವ್ರಿಗೂ ಫ್ರೀ ಇದ್ದಾಗ ಹೋಗಿ ಮಾಡಿಸ್ಕೊಂಡು ಬರಬೇಕು ನೋಡಿರಿ. ತೊಳೆದ್ದೇನಿ, ಅದು ಒಂಥರ ಕಣ್ಣೆಲ್ಲ ಮಂಜು ಮಂಜು ಕಾಣ್ಸಕತ್ತೈತಿ. ಎಲ್ಲ ಕೆಲಸ ಅಂತೂ ಮುಗಿಸಿದ್ದೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಸಾನ್ವಿನ ಕರ್ಕೊಂಡು ಬರ್ತೇನೆ. ನಿನ್ನಿದ ಸ್ವಲ್ಪ ಸಾರು ಐತಿ, ನೋಡೋಣ ರೈಸ್ ಮಾಡೋದಾದ್ರೆ ಮಾಡ್ತೇನೆ, ಇಲ್ಲಂತಂದ್ರೆ ಏನಾರ ತರಿಸ್ಕೊತೇನೆ. ಹೊರಗಡೆದು ಅಷ್ಟೊಂದು ಇಷ್ಟ ಆಗಂಗಿಲ್ಲ ನನಗೆ, ಹಾಗಾಗಿ ಹೊರಗಡೆ ತರ್ಸಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ತಿನ್ನೋಕೂ ಆಗೋದಿಲ್ಲ. ಆರಾಮಿಲ್ದಾಗಂತೂ ಮೊದಲೇ ಆಗಂಗಿಲ್ಲ. ಅದಕ್ಕಾಗಿ ನೋಡ್ತೀನಿ ಮಧ್ಯಾಹ್ನ ನಾನು ಮಾಡಿದ್ರೆ ಏನಾರ ಮಾಡ್ತೇನೆ, ಇಲ್ಲಪ್ಪ ತೀರಾ ಆಗಲಿಲ್ಲ ಅಂತಂದ್ರೆ ತರಿಸ್ಕೊತೀನಿ. ನೋಡ್ರಿ ಹೆಂಗಾಗತ್ತೆ ಚಸ್ಮಾ.
ಮುಂಚೆ ಸ್ವಲ್ಪ ಕನ್ನಡಕ ಹಾಕೋಲಿಲ್ಲ ಅಂದರೂ ನಡೀತಿತ್ತು ನನಗೆ. ಆದ್ರೆ ಇವಾಗಂತೂ ನೋಡ್ರಿ ಬೇಕಾ ಬೇಕು ಹಂಗಾಗ್ಬಿಟ್ಟತಿ. ಅದು ಜಾಸ್ತಿ ಹೊತ್ತು ಎಡಿಟಿಂಗ್ ಮಾಡ್ತೀನಲ್ಲ ಈಗ ಫೋನ್ ನೋಡಿಕೊಂಡು, ಅದಕ್ಕಾಗಿ. ನನಗೆ ಸುಮಾರು ಒಂದು 15 ವರ್ಷ ಆಯ್ತು ನೋಡ್ರಿ ಕನ್ನಡಕ ಬಂದು. ಯಾವಾಗಂದ್ರೆ ನಾನು 7th ಸ್ಟ್ಯಾಂಡರ್ಡಲ್ಲಿದ್ದಾಗನ ಕನ್ನಡಕ ಬಂದೈತಿ. ಆವಾಗಿಂದ ಹಾಕ್ಕೊಂಡಿದ್ರೆ ಇಷ್ಟೊತ್ತಾಗಲೇ ಹೋಗ್ತಿತ್ತೇನೋ, ಆದ್ರೆ ನಾ ಹಾಕ್ಕೊಳ್ಳೇ ಇಲ್ಲ. ಸ್ಕೂಲಿಗೆಲ್ಲ ಹೋಗುವಾಗ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ರೇಗಿಸ್ತಾರಂತೇಳಿ ಅವಾಗ ಹಾಕ್ಕೊಳ್ಳೋದು ಬಿಟ್ನಿ. ಆಮೇಲೆ 8th 9th 10th ಅವಾಗಲೂ ಅಷ್ಟೇ ಹಾಕ್ಕೊಳ್ಳೇ ಇಲ್ಲ ನಾನು. ಮದುವೆ ಆದಮೇಲೆ ಒಂದು ಸ್ವಲ್ಪ ದಿವಸ ಹಾಕ್ಕೊಂಡು ಮತ್ತೆ ಬಿಟ್ನಿ. ಹಿಂಗೆ ಹಾಕ್ಕೊಳ್ಳೋದು ಬಿಡೋದು ಮಾಡೀನಿ. ಸಾನ್ವಿ ಹುಟ್ಟಿದಾದ್ಮೇಲೆ, ಡೆಲಿವರಿ ಆದಮೇಲೆ ನಂಗೆ ಸಿಕ್ಕಾಪಟ್ಟೆ ಕಣ್ಣಲ್ಲಿ ನೀರು ಬರೋದು, ತಲೆನೋವು, ಕಣ್ಣು ಬಿಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದೆಲ್ಲ ಆಗಕ್ಕೆ ಶುರುವಾಯಿತು. ಆವಾಗ ತೊಗೊಂಡು ಆವಾಗಿಂದ ಸ್ವಲ್ಪ ಕಂಟಿನ್ಯೂಸ್ ಆಗಿ ಹಾಕೋತೀನಿ. ಆಮೇಲೆ ಮತ್ತೆ ನಡಕ ಒಂದಷ್ಟು ವರ್ಷ ಬಿಟ್ಬಿಟ್ನಿ. ಒಂದು ವರ್ಷ ಹಾಕೊಂಡು ಮತ್ತೊಂದು 2 ವರ್ಷ ಗ್ಯಾಪ್ ಆಯಿತು. ಇವಾಗಂತೂ ಒಂದು ವರ್ಷದಿಂದ ನಾನು ಹಾಕ್ಕೊಂಡೇ ಇರ್ತೇನೆ ಯಾವಾಗಲೂ. ಒಂದೊಂದು ಸರಿ ಹೊರಗಡೆ ಹೋಗ್ಬೇಕಾದ್ರೆ ತೆಗ್ದಿಟ್ಟಿರ್ತೀನಿ, ಇಲ್ಲಂತಂದ್ರೆ ಮನೆ ಒಳಗಿದ್ರೆ ಆಲ್ಮೋಸ್ಟ್ ಹಾಕ್ಕೊಂಡೇ ಬಿಟ್ಟಿರ್ತೀನಿ. ಇವಾಗ ಅದಕ್ಕೆ ಚೇಂಜ್ ಮಾಡಿಸ್ಬೇಕು. ಇದನ್ನು ಯಾವಾಗ ತೊಗೊಂಡೇನಂದ್ರೆ ಸಾನ್ವಿ ಒಂದು 2 ಇಯರ್ಸ್ ತಕ್ಕಿದ್ಲು ಅವಾಗ ತೊಗೊಂಡೇನಿ. ಒಂದು 3 ಇಯರ್ಸ್ ಆಯ್ತು ಇದನ್ನು ನಾನು ತೊಗೊಂಡು. ಇನ್ನೊಂದು ಸರಿ ಟೆಸ್ಟ್ ಮಾಡಿಸಿ ಬೇರೆ ಗ್ಲಾಸ್ ತೊಗೋಬೇಕು. ಇದು ಯಾಕೋ ಚಂದ ಕಾಣಿಸ್ವತ್ತು ನನಗೆ, ಹಾಗಾಗಿ ಇದನ್ನು ಕೊಟ್ಟು ಬೇರೆ ತೊಗೋತೀನಿ. ಈ ಗ್ಲಾಸ್ ಸರಿ ಅದಾವು, ಫ್ರೇಮ ಸರಿ ಆಗ್ವತ್ತು. ಎಲ್ಲ ಕೂಡ ಒಂದು ಸರಿ ಟೆಸ್ಟ್ ಮಾಡಿಸ್ಬಿಡ್ತೀನಿ. ಗ್ಲಾಸು ಅಥವಾ ನಂಬರ ಹೆಚ್ಚಿಗೆ ಆಗೈತೋ ಕಡಿಮೆ ಆಗೈತೋ ಅದನ್ನು ಎಲ್ಲ ಟೆಸ್ಟ್ ಮಾಡಿಸ್ಬೇಕು. ಮಾಡಿಸಿ ಗ್ಲಾಸ್ ತೊಗೋತೇನಂತ. ಇವತ್ತಿನ vlog ಹೆಂಗೆ ಹೋಗತಿ ಗೊತ್ತಿಲ್ಲ, ಹಿಂಗೆ ಕಂಟಿನ್ಯೂ ಮಾಡ್ತೀನಿ. ಆದಷ್ಟು ಎಲ್ಲ ಕಡೆ ವೀಡಿಯೋಸ್ ಮಾಡ್ಕೋತೀನಿ. ಎಂಡ್ವರೆಗೂ ನೋಡಿರಿ ವಿಡಿಯೋನ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.
ರವೆ ದೋಸೆ ಮಾಡಿರಾತಂತೇಳಿ ಇವಾಗ ರವೆ ದೋಸೆಗೆ ಕಲಸಿಡಾಕತ್ತೀನಿ ನೋಡಿರಿ. ರೈಸ್ ಮಾಡ್ಬೇಕಂತನ್ನಿ, ಆದ್ರೆ ರೈಸ್ ಯಾಕೋ ಬೇಡ ಅಂತ ಅನಿಸ್ತು. ಹಂಗೆ ಪಲ್ಯ ಇತ್ತು, ಆಮೇಲೆ ಸಾಂಬಾರು ಇತ್ತಲ್ಲ, ಅದಕ್ಕೆ ರವೆ ದೋಸೆ ಮಾಡ್ಕೊಂಡ್ರಾತಂತೇಳಿ ಇವಾಗ ಕಲಸಿಡಾಕತ್ತೀನಿ. ಚಿರೋಟಿ ರವೆ ತೊಗೊಂಡಿದ್ದೆ ನೋಡಿರಿ, ಇಲ್ಲಾಂದ್ರೆ ನೀವು ಮೀಡಿಯಮ್ ರವೆನೂ ತೊಗೋಬೋದು. ಆದ್ರೆ ಚಿರೋಟಿ ರವೆ ಆದರೆ ಜಾಸ್ತಿ ಹೊತ್ತು ನೆನೆಸೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಚಿರೋಟಿ ರವೆ ಮತ್ತು ಗೋಧಿ ಹಿಟ್ಟು ಎರಡನ್ನೂ ಸಾನಿಸಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪನ ತೊಗೊಂಡಿದ್ದೆ ನಾನು ಮಧ್ಯಾಹ್ನಕ್ಕೆ ಸಾನ್ವಿಗೆ ನನಗಿಬ್ಬರಿಗೆ ಆದ್ರೆ ಸಾಕು, ನಮ್ಮ ಮನೆಯವ್ರು ಏನು ಊಟಕ್ಕೆ ಬರೋದಿಲ್ಲ ಅಂತ ಇದ್ರಲ್ಲ, ಹಾಗಾಗಿ ಎರಡನ್ನೂ ಸಾನಿಸಿ ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂಚೂರು ಸಕ್ಕರೆ ಮತ್ತು ಮೊಸರು. ಮೊಸರಂತೂ ಬೇಕೇ ಬೇಕು ನೋಡಿರಿ, ಯಾಕಂದ್ರೆ ನಾವು ಇನ್ಸ್ಟಂಟಾಗಿ ಮಾಡ್ತಿರ್ತಾವಲ್ಲ, ಸ್ವಲ್ಪ ಹುಳಿ ಬರ್ಬೇಕಂತಂದ್ರೆ ಮೊಸರು ಹಾಕ್ಕೋಬೇಕು. ಒಂಚೂರು ಸಕ್ಕರೆ ಹಾಕ್ಕೊಳತ್ತೀನಿ, ಇದು ಕಲರ್ಗೋಸ್ಕರ, ಕಲರ್ ಚಲೋ ಬರ್ತೈತಿ. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ನಾನು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಆಮೇಲೆ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಕೋಬೇಕು. ಕಲಿಸ್ಕೊಂಡು ಒಂದು 10-15 ನಿಮಿಷ ನೆನೆದ್ರೆ ಸಾಕು. ನಾವು ಮೀಡಿಯಮ್ ರವೆ ಹಾಕ್ಕೊಂಡಿವಿ ಅಂತಂದ್ರೆ ಒಂದು 20 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ನೆನಿಬೇಕದು. ನೋಡಿರಿ ಇವಾಗ ಕಲಸಿ ಇಡಾಕತ್ತೀನಿ. ದೋಸೆ ತಿನ್ಬೇಕಂತ ಅನ್ಸಾಕತ್ತಿತ್ತು ನನಗೆ. ಇನ್ನು ನಾಳೆಗೆ ನಾಷ್ಟಕ್ಕೆ ದೋಸೆ ಮಾಡಿರತ್ತಂತೇಳಿ ಅಂದ್ಕೊಂಡಿನಿ ನಾನು. ಆದ್ರೆ ಇವಾಗ ಇನ್ಸ್ಟಂಟಾಗಿ ದೋಸೆ ಮಾಡ್ಕೊಳತ್ತೀನಿ.
ಮಧ್ಯಾಹ್ನಕ್ಕೆ ರವಾ ದೋಸೆ ಮಾಡಕ್ಕಂತೇಳಿ ಹಿಟ್ಟ ಕಲಸಿಟ್ಟೆ ನೋಡ್ರಿ. ಅದು ಒಂದು ಅರ್ಧ ಗಂಟೆ ನೆನಿಲಿ, ಸಾನ್ವಿ ಬರ್ಗುಡ್ಕ ರೆಡಿ ಆಗ್ತತಿ. ಸ್ವಲ್ಪ ಸಾಂಬಾರು ಐತಿ, ಹಾಗಾಗಿ ಅದಕ್ಕೆ ದೋಸೆ ಮಾಡ್ಕೊಂಡು ತಿಂದ್ಬಿಡ್ತೇವೆ. ರೈಸ್ ಯಾಕೋ ತಿನ್ನೋಕ್ಕಾಗತ್ತು, ಅದಕ್ಕಾಗಿ. ಮತ್ತು ನಾಳೆಗೆ ನಾಷ್ಟಕ್ಕೆ ದೋಸೆಗೆ ಅಕ್ಕಿ ನೆನ್ಸತ್ತೇನೆ ನೋಡ್ರಿ. ಈಗ ಭಾಳ ದಿವಸ ಆಯಿತು, ಒಂದು ವಾರದ ಮೇಲೆ ಆಯಿತು ದೋಸೆ ಮಾಡೇ ಇಲ್ಲ. ಒಂದು ವಾರ ಜಾಸ್ತಿನೇ ಆಯ್ತು, 15 ದಿವಸ ಆಯಿತು ಅಂತ ಅನಿಸ್ತತಿ. ನಮ್ಮ ಅತ್ತೆ ಅದು ಬಂದಾಗ ಮಾಡಿದ್ನಿ, ಹೊಳ್ಳೆ ದೋಸೆನೂ ಮಾಡಿಲ್ಲ. ಅದಕ್ಕಾಗಿ ನಾಳೆಗೆ ನಾಷ್ಟಕ್ಕೆ ದೋಸೆ ಮಾಡಿರಾತು. ಮತ್ತು ನನಗೂ ತಿನ್ಬೇಕಂತ ಅನ್ಸಕತ್ತೈತಿ, ಅದಕ್ಕಾಗಿ ಇವಾಗ ದೋಸೆ ಮಾಡೋಕೆ ನೆನೆ ಹಾಕತ್ತೇನೆ ನೋಡ್ರಿ. ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು ಮತ್ತು ಸಾಬುದಾನಿ, ಅವಲಕ್ಕಿ ಇಷ್ಟು ಹಾಕೇನಿ ನೋಡ್ರಿ. ಈಗ 12:30 ಆಗೈತಿ ಟೈಮ. ಒಂದು ಸಂಜೆ ಮುಂದೆ ಒಂದು 6 ಗಂಟೆ 7 ಗಂಟೆ ಮಟ್ಟ ನೆನೆದು ಆಮೇಲಿಂದ ರುಬ್ಬಿರ ನಡೀತತಿ. ತಂಪೈತಿ ಇವಾಗ, ಬೇಗ ರುಬ್ಬೇಕು ಅನ್ಕೊಂಡೇನಿ, ನೋಡೋಣಂತ ಏನಾಗ್ತತೋ. ಯಾಕೋ ದೋಸೆ ತಿನ್ಬೇಕು ತಿನ್ಬೇಕಂತ ಆಸೆ ಆಗಕತ್ತೈತಿ ನೋಡ್ರಿ. ಈಗ ಇವನ್ನ ಅಕ್ಕಿ ನೆನೆ ಹಾಕಿಲ್ಲ, ಇದು ನಾಳೆಗೆ ರೆಡಿ ಆಗ್ತೈತಿ. ಆದ್ರೆ ಇವಾಗ ನನಗೆ ದೋಸೆ ತಿನ್ಬೇಕಂತ ಅನ್ಸಕತ್ತಿತ್ತು, ಅದಕ್ಕಾಗಿ ರವಾ ದೋಸೆ ನೆನೆ ಇಟ್ನಿ. ಕಲಸಿ ಹಿಟ್ಟು ಕಲಸಿ ನೆನೆ ಇಟ್ಟೇನಿ, ಅವು ಚಲೋ ಆಕಾವು ದೋಸೆ. ಬೇಳೆ ಸಾರು ಐತಿ, ಆಮೇಲೆ ಹೀರೆಕಾಯಿ ಪಲ್ಯ ಐತಿ, ಚಟ್ನಿ ಪುಡಿ, ಮೊಸರು ಎಲ್ಲ ಐತಿ. ಸಾನ್ವಿಗೆ ನನಗಿಬ್ಬರಿಗೆಲ್ಲ, ನಮ್ಮ ಮನೆಯವ್ರಂತೂ ಬರೋದಿಲ್ಲ ಊಟಕ್ಕೆ, ಸುಮ್ಮ ಹೊರಗಡೆ ಯಾಕೆ ತರ್ಸೋದಂಥೇಳಿ ಇವಾಗ ನೆನೆ ಇಟ್ಟಣಿ. ಈಗ ಬರ್ಗುಡ್ಕ ಕರೆಕ್ಟಾಗಿ ನೆಂದಿರ್ತತಿ, ಅವಾಗ ದೋಸೆ ಮಾಡ್ಕೊಂಡು ತಿಂದು ಸ್ವಲ್ಪ ಹೊತ್ತು ಮಲಗ್ತೇನೆ. ಅವಾಗ ಮಲ್ಕೋಬೇಕಂತ ಅನ್ಕೊಂಡು ಖರೆ ಆಗಲಿಲ್ಲ, ನಿದ್ದೆ ಬರಲಿಲ್ಲ. ಅದಕ್ಕಾಗಿ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡೋದಿತ್ತು, ಅದನ್ನು ನಾನು ಅರ್ಧಂಬರ್ಧ ಎಡಿಟ್ ಮಾಡಿ ಇಟ್ಟಣಿ, ಪೂರ್ತಿ ಮಾಡಿಲ್ಲ. ಮತ್ತು ಇನ್ನು ಸಾನ್ವಿ ಬರ್ಗುಡ್ಕ ಆಕಿಗೆ ಊಟಕ್ಕೆ ಬೇಕಾಗ್ತತಿ. ಆಕಿ ಆ ಕಡೆಯಿಂದ ಹೊಟ್ಟೆ ಹಸ್ತತಮ್ಮ, ಊಟಕ್ಕೆ ಏನು ಮಾಡಿದಿ ಅಂದ್ಕೊಂಡು ಬರ್ತಾಳೆ. ಅದಕ್ಕೆ ಆಕಿಗೆ ಒಂದು ಏನಾರ ರೆಡಿ ಮಾಡಿ ಇಟ್ಟಿರಬೇಕು. ದಿನ ಅಡುಗೆ ಮಾಡ್ತಿದ್ನಿ, ಖರೆ ಇವತ್ತೇನು ಮಾಡಿಲ್ಲ ನಾನು. ಅದಕ್ಕಾಗಿ ದೋಸೆ ಮಾಡೀನಿ ಅಂದ್ರೆ ಆಕಿ ಸಾಸರ, ಆಮೇಲೆ ಕೆಚಪ್ಪರ, ಇದು ಜಾಮರ ಏನಾರ ಹಚ್ಕೊಂಡು ತಿಂತಾಳು. ಅದಕ್ಕಾಗಿ ನೆನೆ ಇಟ್ಟೇನಿ. ಚಿರೋಟಿ ರವೆ ಹಾಕಿದನಿ, ಬೇಗ ನೆಂದ್ಬಿಡ್ತತಿ. ಏನದು ಸಣ್ಣ ರವೆ ಬರ್ತೈತಲ್ಲ, ಮೀಡಿಯಮ್ ರವೆ, ಅದನ್ನ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಯಾಕೆ ಇಡ್ಬೇಕಾಕತಿ. ಅದ್ರ ಚಿರೋಟಿ ರವೆ ಹಾಕಿದನಿ, ಮಾಡ್ಕೊಬೋದು. ಒಂದು 10 ನಿಮಿಷ ನೆನೆದ್ರೆ ಸಾಕು. ಇನ್ನೂ ಅರ್ಧ ಗಂಟೆ ಐತೆ. ಕರೆಂಟ್ ಬಂದು ನೋಡ್ರಿ, ಈಗ ಭಾಳ ಹೊತ್ತಾಗಿತ್ತು ಕರೆಂಟ್ ಹೋಗಿ. ಕರೆಂಟ್ ಬಂದು TV ಆನಲ್ಲೇನೆ ಇತ್ತು, ಮತ್ತು ಮ್ಯೂಸಿಕ್ ಬರಾಕತ್ತಿ ಅದು. ಅದಕ್ಕೆ ಕಾಪಿರೈಟ್ ಬಂದ್ಗಿಂದಿತ್ತು ಅಂಥೇಳಿ ಅದನ್ನು ಮ್ಯೂಟ್ ಮಾಡಿ ಬನ್ನಿ. ಭಾಳ ಹೊತ್ತಾಗಿತ್ತು ನೋಡ್ರಿ. ನಿನ್ನೆ ಇವತ್ತು ಸೇಮ್ ಟೈಮಿಂಗ್ಸಿಗೆ ಕರೆಂಟ್ ತೆಗ್ದಾರು. ನಿನ್ನೆನೂ ಕರೆಂಟ್ ಇರಲಿಲ್ಲ, ಇವತ್ತು ಅಷ್ಟೇ. ಒಂದು 2 ತಾಸು ಮ್ಯಾಲೆ ಆಯಿತು ಕರೆಂಟ್ ಹೋಗಿ, ಇನ್ನೂ ಬಂದಿರಲಿಲ್ಲ. ಇವಾಗ ಬಂದು ಜಸ್ಟ್. ಟೈಮ್ ಈಗ 1 ಗಂಟೆ ಆಗೈತಿ. ಸಾನ್ವಿನ ಕರ್ಕೊಂಡು ಬರೋಣಂತ ಬರ್ರಿ.
Sanvi ಅಳಕತ್ತಾಳ ನೋಡ್ರಿ, ಯಾಕಂದ್ರೆ ಸಾಕ್ಸ್ ಎಲ್ಲೋ ಮಿಸ್ ಆಗ್ಯಾವಂತ ಸ್ಕೂಲಲ್ಲಿ ತೆಗೆದು ಇಟ್ಕೊಂಡಿದ್ಲಂತ, ಆದರೆ ಎಲ್ಲೋ ಮಿಸ್ ಆಗ್ಯಾವ, ಯಾವ ಮಕ್ಕಳು ಬ್ಯಾಗಲ್ಲಿ ಹೋಗಿದಾವ ಏನೋ ಗೊತ್ತಿಲ್ಲ. ಅದಕ್ಕೆ ಫುಲ್ ಅಳತಾಳ. ನಾವು ಹೋಗ್ಬಿಡ್ಕ ನಡಿ, ಇರ್ಲಿ ಬಿಡು, ನಾಳೆ ಕೊಡ್ತಾರೆ ನೋಡಿ. ಹಾಂ, ಅಳ್ಬೇಡ, ಏನಾಗಲ್ಲ. ಎತ್ತಿಡು, ಕೊಟ್ಟಿಲ್ಲ ಅಂದ್ರೆ ಸಂಜೆಗೆ ಬರೀಂತೆ.
ಕೊಟ್ಟಿದ್ದೆ.
ಕೊಟ್ಟಿಲ್ಲಲ್ಲ? ಹಾಂ, 5 ಅಷ್ಟೇ ಕೊಟ್ಟಾರ, ಬರೀಂತೆ. ಅಳ್ಬಾರ್ದು ಅದಕ್ಕೆಲ್ಲ.
ಸಿಕ್ಸ್ ಕೊಟ್ಟಾರ.
ಸಾಕ್ಸ್ ಏನು ಸಿಗ್ತಾವೆ ಮತ್ತೆ. ಹಾಂ.
ಸಿಕ್ಸ್ ಕೊಟ್ಟಾರ.
ಹಾಂ, 5 6 ಅಷ್ಟೇ, 5 6 ಹೋಮ್ವರ್ಕ್ ಕೊಟ್ಟಾರ. ಇದು ಕ್ಲಾಸ್ ವರ್ಕಾ? ಹಾಂ, ಇದು ಹೋಮ್ವರ್ಕ್.
ಇಲ್ಲ ಹಾಕೋದು ನೋಡು.
ಹಾಂ ಹಾಂ,
ಏನಿದೆ?
ಹೋಮ್ ವರ್ಕ್, HW ಅಂದರೆ ಹೋಮ್ ವರ್ಕ್. ಹ್ಞೂ, ಎತ್ತಿಡು, ನಡಿ ಊಟ ಮಾಡೋಣ. ಎತ್ತಿಡು, ಸಂಜೆಗೆ ಬರೀ ಅಂತ ಎತ್ತಿಡಮ್ಮ. ಸ್ವಲ್ಪ ಆಯ್ತು ಹೋಮ್ವರ್ಕ್, ಹಾಕಿಡು ಬ್ಯಾಗ್ನಾಗ.
ಈಗ ಬರೀತೀನಿ.
ಈಗ ಬೇಡ, ನಂಗೆ ನಿದ್ದೆ ಬರತತಿ ಈಗ, ನಂಗೆ ಹುಷಾರಿಲ್ಲಮ್ಮ. ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ನಡಿ. ಹಾಂ, ಇವತ್ತು ಡ್ಯಾನ್ಸ್ ಕ್ಲಾಸು ಇಲ್ಲ. ಹಾಂ, ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ನಾ ಬರೆಸ್ತೀನಿ.
ಈಗ ದೋಸೆ ಹಾಕತ್ತೇನೆ ನೋಡ್ರಿ. ಸಾನ್ವಿನೂ ಕರ್ಕೊಂಡು ಬನ್ನಿ. ಕರ್ಕೊಂಡು ಬಂದು ಆಕಿಗೂ ಡ್ರೆಸ್ ಚೇಂಜ್ ಮಾಡಿಸಿ ಮಧ್ಯಾಹ್ನಕ್ಕೀಗ ದೋಸೆ ಮಾಡ್ಕೊಳಕತ್ತೀನಿ. ನೋಡ್ತಿರ್ಬೋದು ದೋಸೆ ಎಷ್ಟು ಚಂದ ಬರಾಕತ್ತಾವ ಅಂಥೇಳಿ. ಗೋಧಿ ಹಿಟ್ಟು ಮತ್ತು ರವೆ ಅಷ್ಟೇ ಹಾಕಿ ಮಾಡ್ರಿ ನೋಡ್ರಿ. ನಾವು ಮಸಾಲೆ ದೋಸೆ ಎಲ್ಲ ಮಾಡ್ತೀವಲ್ಲ ಅದೇ ರೀತಿ ನಾನು ಮಾಡ್ಕೋಬೋದು. ಒಂಚೂರು ಅಂಟ್ಕೊಳಂಗಿಲ್ಲ, ಚಲೋ ಬರ್ತಾವೆ ನೋಡ್ರಿ ದೋಸೆ. ಟ್ರೈ ಮಾಡಿರಿ, ಇನ್ಸ್ಟಂಟಾಗಿ ಮಾಡ್ಕೋಬೋದು. ಮತ್ತು ನಾವು ನಾಷ್ಟಕ್ಕೂ ಮಾಡ್ಕೋಬೋದು. ಚಟ್ನಿ ಪಲ್ಯ ಎಲ್ಲ ಮಾಡಿ ನಾಷ್ಟಕ್ಕೂ ಮಾಡ್ಕೊಂಡು ತಿನ್ಬೋದು. ನಾನು ಹೀರೆಕಾಯಿ ಪಲ್ಯ ಮತ್ತು ಸಾಂಬಾರು ಇತ್ತು, ಅದನ್ನು ನಾನು ಬಿಸಿ ಮಾಡಿದ್ನಿ, ಬೇರೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದ್ರೆ ನನಗೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಇವಾಗ ಬಾಯಿಗೆ ಏನಾದರೂ ರುಚಿ ಬೇಕಂತ ಅನ್ಸತ್ತಿತ್ತು, ಅದಕ್ಕೋಸ್ಕರ ದೋಸೆ ಮಾಡ್ಕೊಂಡು. ಸಾನ್ವಿಗೆ ಸಾಂಬಾರು ಮತ್ತು ದೋಸೆ ಹಾಕ್ಕೊಟ್ಟೆ ನೋಡ್ರಿ. ಹಂಗೆ ನಾನು ದೋಸೆ ಹಾಕ್ಕೊಂಡು ಇವಾಗ ಇಬ್ಬರು ಸೇರಿಕೊಂಡು ಊಟ ಮಾಡಕತ್ತೀವಿ. ಊಟ ಮಾಡಿ ಇನ್ನು ಮಲ್ಕೊಂಡು ಬಿಟ್ಟಿವಿ ನಾವು, ಏಳಲಿಲ್ಲ. ನನಗೂ ಸ್ವಲ್ಪ ಚಳಿ ಚಳಿ ಆದಂಗೆ ಆಕೈತು. ಇನ್ನು ಜ್ವರ ಬಂದು ಅಂದ್ರೆ ಮತ್ತೆ ಮಲಗಬೇಕಾಗ್ತತಿ ಅಂಥೇಳಿ ಇವಾಗನ ರೆಸ್ಟ್ ಮಾಡ್ರೆ ಆತಂತೇಳಿ ಊಟ ಮಾಡಿದ ತಕ್ಷಣ ಸ್ವಲ್ಪ ವಿಕ್ಸ್ ಅದು ಹಚ್ಕೊಂಡು ಮಲ್ಕೊಂಡ್ಬಿಟ್ಟಿವಿ ಇಬ್ಬರು. ಇವತ್ತಂತೂ ಸಾನ್ವಿದು ಡ್ಯಾನ್ಸ್ ಕ್ಲಾಸ್ ಇರಲಿಲ್ಲಲ್ಲ, ಮಲ್ಕೊಂಡಿವಿ. ಡ್ಯಾನ್ಸ್ ಕ್ಲಾಸ್ ಇತ್ತಂದ್ರೆ ನಾವು ಮಧ್ಯಾಹ್ನ ಮಲಗಕ್ಕೆ ಹೋಗಂಗಿಲ್ಲ, ಇಲ್ಲಾಂದ್ರೆ ಅಲಾರಾಮ್ ಇಟ್ಕೊಂಡು ಮಲ್ಕೋತೀವಿ. ಡ್ಯಾನ್ಸ್ ಕ್ಲಾಸು ಇಲ್ಲದೆ ಇರೋದಕ್ಕೆ ಆರಾಮಾಗಿ ಮಲ್ಕೊಂಡ್ರತ್ತೀನಿ ಊಟ ಮಾಡಿ ಅಂತೇಳಿ. ಊಟ ಮಾಡಿದ ತಕ್ಷಣ ಮಲ್ಕೊಂಡ್ಬಿಟ್ಟಿವಿ. ಹಂಗೆ ಸಂಜೆ ಮುಂದಿದ್ದು ಪೊಂಗಲ್ ಅಷ್ಟು ಮಾಡಿ ದೋಸೆಗೆ ನೆನೆ ಹಾಕಿದ್ನೆಲ್ಲ ಅದನ್ನಷ್ಟು ರುಬ್ಬಿ ಮಲ್ಕೊಂಡ್ಬಿಟ್ನೇನ. ಜಾಸ್ತಿ ಏನು ಕೆಲಸ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಎಲ್ಲ ಒಂದೇ ಸರಿ ನಾನು ಕೆಲಸ ಮಾಡ್ಕೊಂಡೆ ಅಂದ್ರೆ ಹುಷಾರು ತಪ್ಪಿ ಮಲಗಿನಿ ಅಂದ್ರೆ ಮುಗೀತು. ನಮ್ಮ ಮನೆಯೊಳಗಂತೂ ನಾನು ಎದ್ದು ಮಾಡೋವರೆಗೂ ಯಾರೂ ಮಾಡೋಂಗಿಲ್ಲ. ಇವಾಗ ಹೊರಗಡೆದ್ದು ನಾಷ್ಟ ಊಟ ಎಲ್ಲ ತಂದು ಕೊಡ್ತಾರೆ ನಮ್ಮ ಮನೆಯವ್ರು, ಆದ್ರೆ ಅವ್ರಿಗೆ ಏನೂ ಕೆಲಸ ಎಲ್ಲ ಮಾಡೋಕ್ಕೆ ಬರೋದಿಲ್ಲ. ನಾನೇ ಎದ್ದೆಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ಬೇಡಪ್ಪ ಈಗ ರೆಸ್ಟ್ ಮಾಡಿಬಿಡೋನು ಅಂತೇಳಿ ನಾನು ಮಲ್ಕೊಂಡ್ಬಿಟ್ನಿ. ಲಾಸ್ಟ್ ಟೈಮ ಹಿಂಗಾಗ್ಬಿಟ್ಟಿತ್ತು, ನಾನು ಸ್ವಲ್ಪ ಹುಷಾರಿಲ್ಲದೆ ಇದ್ದಾಗ ರೆಸ್ಟ್ ಮಾಡಲಿಲ್ಲ, ಹಂಗೆ ಎಲ್ಲ ಕೆಲಸಗಳನ್ನ ಹಂಗೆ ಮಾಡ್ಕೊತನೇ ಇದ್ನಿ. ಅದು ತೀರಾ ಜಾಸ್ತಿಯಾಗಿ ಒಂದು 15 ದಿವಸ ನಾನು ನಮ್ಮೂರಿಗೆ ಹೋಗಿದ್ನಿ. ಅದಕ್ಕೆ ಮತ್ತೆ ಈ ಸರಿನೂ ಹಂಗಾಗಿದ್ದಿತ್ತು ಅಂತೇಳಿ ನಾನು ಸ್ವಲ್ಪ ರೆಸ್ಟ್ ಮಾಡೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿರಿ. ಇದು ಅವತ್ತು ಮಧ್ಯಾಹ್ನ ಆದಮೇಲೆ ನಾನು ಸಂಜೆ ಮುಂದೇನು vlog ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ ದೋಸೆ ಮಾಡೋಕೆ ನೆನೆ ಹಾಕಿದ್ನಲ್ಲ, ಅದು ಹಿಟ್ಟನ್ನು ಎಲ್ಲ ರುಬ್ಬಿಟ್ಟಿದ್ನಿ. ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಏನಂದ್ರೆ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ ಮಾಡತ್ತಿದ್ನಿ. ಅದಕ್ಕೆ ಎಲ್ಲನೂ ಹೆಚ್ಚಿಟ್ಕೊಂಡೇನಿ. ಆಲೂಗೆಡ್ಡೆ ಪಲ್ಯ ಮಾಡೋಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಟೊಮೆಟೊ ಎಲ್ಲನೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡು ಹಂಗೆ ತೆಂಗಿನಕಾಯಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳತ್ತೀನಿ ನಾನು ಚಟ್ನಿ ಮಾಡೋಕೆ. ಮತ್ತು ಕರೆಂಟ್ ಅದು ಹೋದ್ರೆ ಚಟ್ನಿ ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಅದು ನಾನು ರೆಡಿ ಮಾಡ್ಕೊಳಕತ್ತೀನಿ. ಆಲೂಗೆಡ್ಡೆನೂ ಬೇಯ್ಸಾಕಿಟ್ಟು ಚಹಾ ಮಾಡ್ಕೊಂಡು ಕುಡ್ದಿದ್ನಿ. ಅಷ್ಟೊತ್ತಿಗಾಗಲೇ ನೋಡಿರಿ ಆಲೂಗೆಡ್ಡೆನೂ ಬೆಂದಿದ್ದು. ಅವ್ನು ಇವಾಗ ತೆಗೆದು ಸ್ವಲ್ಪ ಆರಕ್ಕಿಡಾಕತ್ತೀನಿ. ಅವು ಆರಿದ ಮೇಲೆ ಸಿಪ್ಪೆನ ಬಿಚ್ಚಬೋದು. ನನಗಂತೂ ಹುಷಾರಿರಲಿಲ್ಲಲ್ಲ, ಹಾಗಾಗಿ ಯಾವಾಗ ದೋಸೆ ಮಾಡಿ ತಿಂದೇನೋ ಅಂತ ಅನ್ಸಕತ್ತಿತ್ತು. ಹೊರಗಡೆದೆಲ್ಲ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನಂಗೆ. ನಾನು ಮನೆಯೊಳಗೆ ಮಾಡ್ಕೊಂಡು ತಿನ್ಬೇಕು ನೋಡಿರಿ. ಇವಾಗ ಎಲ್ಲೇ ಬೇರೆ ಊರಿಗೆ ಹೋದರೂ ಅಷ್ಟೆ, ಬೇರೆದವ್ರು ಮಾಡಿದ್ದ ಅಡ್ಗೆನೂ ಅಷ್ಟೆ, ನಾನು ಒಂದು ದಿವಸ ಎರಡು ದಿವಸ ತಿಂತೇನಷ್ಟೆ. ಮತ್ತು ವಾಪಸ್ ನಮ್ಮ ಮನೆಗೆ ಬಂದು ನಾನೇ ಮಾಡ್ಕೊಂಡು ತಿನ್ನೋವರೆಗೂ ನನಗೆ ಸಮಾಧಾನ ಆಗಂಗಿಲ್ಲ. ಹುಷಾರಿಲ್ಲದು ಅಂದಾಗಷ್ಟೇ ಸುಮಾರು ಜನಕ್ಕೆ ಹೊರಗಡೆ ತಿನ್ಬೇಕಂತ ಆಸೆ ಆಗ್ತಿರ್ತೈತಿ, ಆದ್ರೆ ನನಗೆ ಹೊರಗಡೆದ್ದು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ನಾನು ಮನೆಯೊಳಗೆ ಏನಾದರೂ ರುಚಿ ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕು, ಅವಾಗನ ಸಮಾಧಾನ ಆಕತ್ತೆ ನೋಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ, ಇವಾಗ ಏನಾದರೂ ಒಂದು ಅಂದ್ಕೊಂಡಿರ್ತೇನೆ ನಾನು, ತಿನ್ನಬೇಕು, ತಿನ್ನುವಂಗೆ ಆಸೆ ಆಗತ್ತತಿ ಅಂಥೇಳಿ. ಅದನ್ನು ಮಾಡ್ಕೊಂಡು ತಿನ್ನೋವರೆಗೂ ಅಷ್ಟೆ ನನಗೆ ಸರಿಗೆ ಬೇರೆ ಊಟನೂ ರುಚಿ ಹತ್ತಂಗಿಲ್ಲ. ಆಮೇಲೆ ಮಲ್ಕೊಂಡ್ರು ಅಷ್ಟೇ ನಿದ್ದೆ ಬರೋಂಗಿಲ್ಲ, ಹಂಗಾಗ್ಬಿಡ್ತೈತೆ ನೋಡಿರಿ, ಏನೋ ಗೊತ್ತಿಲ್ಲ. ಇವಾಗ ಏನೋ ಒಂದು ಪಾನಿಪುರಿ ಮಾಡಿ ತಿನ್ಬೇಕಂತ ಆಸೆ ಇಟ್ಕೊಂಡಿರ್ತಾನಲ್ಲ, ಅದನ್ನು ಮಾಡೋವರೆಗೂ ಅಷ್ಟೇ ನಂಗೆ ಸಮಾಧಾನ ಆಗೋದಿಲ್ಲ. ಅದಕ್ಕಾಗಿ ನಾನು ಏನು ತಿನ್ಬೇಕಂತ ಅನಿಸ್ತೈತಲ್ಲ ಅವಾಗ ಪಟ್ ಅಂಥೇಳಿ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಆದ್ರೆ ಮನೆಯೊಳಗಿಂದ ನನಗೆ ಜಾಸ್ತಿ ಇಷ್ಟ ಆಗೋದು, ಹೊರಗಡೆದ್ದು ರೇರ್. ಇವಾಗ ತೀರಾ ಮಾಡೋಕ್ಕಾಗವತ್ತು ಅಂತಂದಾಗ ತರಿಸ್ಕೊತೀನಿ. ಮತ್ತು ಹೊರಗಡೆ ಎಲ್ಲಾದರೂ ಸುತ್ತಾಡೋಕೆ ಹೋದಾಗ, ಇವಾಗ ಟ್ರಿಪ್ಪಿಗೆಲ್ಲ ಹೋದಾಗ ಅವಾಗೆಲ್ಲ ಅನಿವಾರ್ಯ ಏನೂ ಮಾಡೋಕ್ಕಾಗೋದಿಲ್ಲ, ನಾವು ತಿನ್ನಲೇಬೇಕು. ಆದ್ರೆ ಅದನ್ನು ಪದೇ ಪದೇ ತಿನ್ನೋಕಂದ್ರೆ ನನಗೆ ಇಷ್ಟ ಆಗಂಗಿಲ್ಲ. ಮನೆಯೊಳಗನ ಮಾಡ್ಕೊಂಡು ತಿನ್ಬೇಕು ನೋಡಿರಿ. ನಿನ್ನೆನೂ ಅಷ್ಟೇ ನಾನು ಮಧ್ಯಾಹ್ನ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೊತ ಮಲಗಬೇಕಾದ್ರೆ ಒಂದಷ್ಟು ಎಲ್ಲ ರೆಸಿಪೀಸ್ನ ನೋಡಿದ್ನಿ. ಅದು ದೋಸೆ ರೆಸಿಪಿ, ಮುಳಬಾಗಿಲು ದೋಸೆ, ಆಮೇಲೆ ದಾವಣಗೆರೆ ಬೆಣ್ಣೆ ದೋಸೆ, ಮೈಸೂರು ಮಸಾಲೆ ದೋಸೆ, ಎಷ್ಟೊಂದು ನಾನು ರೀಲ್ಸ್ ಎಲ್ಲ ನೋಡಿದ್ನಿ. ಹಾಗಾಗಿ ನನಗೆ ದೋಸೆ ತಿನ್ನಬೇಕಂತ ಆಸೆ ಆಗಿಬಿಟ್ಟಿತ್ತು. ನಾನು ಮಧ್ಯಾಹ್ನ ಅದಕ್ಕಾಗಿನ ನೆನೆಸಿದ್ದು ನೋಡ್ರಿ ದೋಸೆ ಮಾಡೋಕೆ. ಇವಾಗ ಆಲೂಗೆಡ್ಡೆ ಪಲ್ಯನೂ ಮಾಡೀನಿ, ಮಾಡಿ ಚಟ್ನಿಯೂ ಎಲ್ಲ ರುಬ್ಬಿಟ್ಕೊಂಡಿದ್ನಿ. ಇವಾಗ ಒಗ್ಗರಣೆ ಹಾಕತ್ತೇನೆ ನೋಡಿರಿ. ಇನ್ನು ದೋಸೆ ಮಾಡ್ಕೊಂಡು ತಿನ್ನಬೇಕು. ನಾನಿವತ್ತು ಮಸಾಲೆ ದೋಸೆ ಮಾಡತ್ತೀನಿ ನೋಡಿರಿ. ಮಸಾಲೆ ದೋಸೆ ಅಂದ್ರೆ ಅದಕ್ಕೇನೇನು ಸಪ್ರೇಟಾಗಿ ಏನು ಮಾಡಬೇಕು ಏನಿಲ್ಲ, ಮಾಮೂಲಿ ಮಾಡಿದ್ದ ದೋಸೆ ಹಿಟ್ಟು. ಆದ್ರೆ ಇವಾಗ ಹೋಟೆಲಲ್ಲೆಲ್ಲ ಕೊಡ್ತಾರಲ್ಲ ಆಲೂಗೆಡ್ಡೆ ಪಲ್ಯ ನಡಕ್ಕಿಟ್ಟು ಮತ್ತು ಖಾರ ಎಲ್ಲ ಸ್ವಲ್ಪ ಹಾಕಿ ಕೊಡ್ತಾರಲ್ಲ, ಹಂಗೆ ಮಾಡಕತ್ತಿದ್ನಿ ಇವತ್ತು. ಖಾರ ಅಂತೂ ನಮ್ಮ ಮನೆಯೊಳಗೆ ಸಿಕ್ಕಾಪಟ್ಟೆ ಐತೆ ನೋಡ್ರಿ. ಈಗ ಹಸಿಮೆಣ್ಸಿನ್ಕಾಯಿ ಖಾರ ನಮ್ಮವ್ವ ಮಾಡಿಕೊಟ್ಟಿದ್ದು ಒಂದು ಡಬ್ಬಿ. ಆಮೇಲೆ ನಾನು ಅದಕ್ಕಿಂತ ಮೊದಲು ಒಂದು 1/4 kg ಅಷ್ಟು ತರಿಸಿದ್ನಿ ಸಾನ್ವಿ ಬರ್ಡೇ ಟೈಮ್ ಒಳಗೆ. ಅದು ಖಾರನೂ ಇನ್ನೂ ಭಾಳ ಐತಿ. ಹಾಗಾಗಿ ಇವಾಗ ಮಸಾಲೆ ದೋಸೆ ಮಾಡಿರಾತಂತೇಳಿ ಇವತ್ತು ಮಸಾಲೆ ದೋಸೆ ಮಾಡಾಕತ್ತಿದ್ನಿ. ಹಿಟ್ಟು ಇವತ್ತು ಯಾಕೋ ಅಷ್ಟು ಸರಿಗೆ ಉಬ್ಬಿರಲಿಲ್ಲ, ಯಾಕಂದ್ರೆ ಸ್ವಲ್ಪ ಥಂಡಿತ್ತಲ್ಲ, ಹಾಗಾಗಿ ಉಬ್ಬಿರಲಿಲ್ಲ. ಆದರೂ ದೋಸೆ ಚಲೋ ಅದು ನೋಡ್ರಿ. ಸ್ವಲ್ಪ ತೆಳುವಾಗ್ಬಿಟ್ಟಿತ್ತಿದು, ಇನ್ನೂ ಗಟ್ಟಿಯಾಗಬೇಕಿತ್ತು ದೋಸೆ ಹಿಟ್ಟು. ನಾನು ರುಬ್ಬುವಾಗ ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಟಿದ್ದು ಅನಿಸ್ತತಿ, ಯಾಕಂದ್ರೆ ರಾತ್ರಿ ನನಗಂತೂ ರುಬ್ಬಕ್ಕೂ ಆಗ್ತಿರ್ಲಿಲ್ಲ. ಯಾಕಪ್ಪ ಇವತ್ತು ದೋಸೆ ಹಿಟ್ಟು ನಾನು ನೆನೆಸೀನಿ ಅಂತ ಅನ್ಸಾಕತ್ತಿತ್ತು ನನಗೆ ರಾತ್ರಿ ರುಬ್ಬಬೇಕಾದ್ರೆ. ಅಷ್ಟು ಸುಸ್ತಾಗ್ಬಿಟ್ಟಿತ್ತು, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ, ಸುಮ್ಮ ಮಲಗಬೇಕಂತ ಅನ್ಸಕತ್ತಿತ್ತು. ಆದರೂ ನೆನೆಸಿದ್ನೆಲ್ಲ, ಇದನ್ನಷ್ಟು ರುಬ್ಬಿ ಮತ್ತು ರಾತ್ರಿ ಊಟಕ್ಕೆ ನಾನು ಪೊಂಗಲ್ ಮಾಡಿಬಿಟ್ನಿ. ನಮ್ಮ ಮನೆಯವ್ರು ರಾತ್ರಿ ಯಾರ ಹೊರಗಡೆ ತರಿಸು ಅಂತಂದರು. ಬೇಡ ನಾನು ಮಾಡ್ತೇನೆ ಬಿಡ್ರಿ ಬಿಸಿಯಾಗಿ ಅಂತೇಳಿ ನಾನು ಪೊಂಗಲ್ನ ಮಾಡಿದ್ನಿ. ಅದು ಎಷ್ಟು ರುಚಿಯಾಗಿತ್ತಂದ್ರೆ ನಮ್ಮ ಮನೆಯವ್ರು ಅದ ಅಂದರು, ಹೊರಗಡೆ ದುಡ್ಡು ಕೊಟ್ಟು ತಿಂದ್ರೂ ಇಷ್ಟು ರುಚಿ ಅನ್ಸೋದಿಲ್ಲ, ಆದ್ರೆ ಮನೆ ಒಳಗೆ ನೋಡು ಮಾಡಿದಿ ಎಷ್ಟು ರುಚಿಯಾಗೈತಿ ಅಂಥೇಳಿ. ರಾತ್ರಿ ಪೊಂಗಲ್ ತಿನ್ಕೊಂಡು ಮಲ್ಕೊಂಡಿವಿ. ಇವಾಗ ಸಾನ್ವಿಗೆ ಸಣ್ಣ ಸಣ್ಣ ದೋಸೆ ಹಾಕ್ಕೊಡತ್ತೀನಿ. ಆಕಿಗೆ ಒಂದು ದೋಸೆ ಮಾಡಿ ತಿನ್ಸಿನಿ ನಾನು ಮನೆಯೊಳಗೆ. ಆಕಿಗೆ ಖಾರ ಅದು ಏನು ಹಚ್ಚಿ ಮಸಾಲೆ ದೋಸೆ ಮಾಡಲಿಲ್ಲ, ಮಾಮೂಲಿ ಒಂದು ಪ್ಲೇನ್ ದೋಸೆ ಮಾಡೀನಿ. ಯಾಕಂದ್ರೆ ಖಾರ ಅದು ಹಚ್ಕೊಂಡು ಆಕಿ ತಿನ್ನೋದಿಲ್ಲಲ್ಲ, ಹಾಗಾಗಿ ಸ್ಕೂಲಿಗೆ ಸಣ್ಣ ಸಣ್ಣ ದೋಸೆ ಮಾಡಿಕೊಡಮ್ಮ ಅಂದ್ಲು. ಹಾಗಾಗಿ ಆಕಿಗೆ ಸಣ್ಣ ಸಣ್ಣ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿ ಆಕಿಗೆ ಬಾಕ್ಸ್ ರೆಡಿ ಮಾಡಿ ಕೊಟ್ಟು ಕಳ್ಸೀನಿ. ಸ್ಕೂಲಿಗೆ ಹೋದ್ಲಕ್ಕಿ. ಆಕಿ ಹೋದ್ಮೇಲೆ ನಾನು ಹಂಗೆ ಸ್ನಾನ ಮಾಡಿಕೊಂಡು ಇವಾಗ ಪೂಜೆ ಮಾಡಕತ್ತೀನಿ. ನಾಷ್ಟ ಅದು ಇನ್ನೂ ಇರಲಿಲ್ಲ, ಇನ್ನು ಪೂಜೆ ಗೀಜೆ ಎಲ್ಲ ಮಾಡಿ ನಾಷ್ಟ ಮಾಡಿರಾತಂತೇಳಿ ಇವಾಗ ನಾನು ಪೂಜೆ ಮಾಡಕತ್ತಿದ್ನಿ. ನಮ್ಮ ಮನೆಯವ್ರದಂತೂ ನಾಷ್ಟ ಮುಗ್ದಿತ್ತು, ಅವರು ಕೆಲಸಕ್ಕೂ ಹೋಗಿದ್ದರು. ನಾನು ನಿಧಾನಕ್ಕೆ ಕುತ್ಕೊಂಡು ತಿಂದ್ರಾತಂತೇಳಿ ಇನ್ನೂ ನಾಷ್ಟ ಮಾಡಿರಲಿಲ್ಲ. ಸಾನ್ವಿಗೂ ತಿನ್ನಿಸಿ ಕಳ್ಸೀನಿ, ಹಾಗೆ ಇಮ್ಮಿಡಿಯೇಟ್ ನಮ್ಮ ಮನೆಯವ್ರಿಗೂ ಹಾಕಿಕೊಟ್ಟು ಅವ್ರನ್ನೂ ಕಳ್ಸೀನಿ. ನಾನು ಪೂಜೆ ಮಾಡೇನ ನಾಷ್ಟ ಮಾಡಿರಾತು. ಇನ್ನು ಪೂಜೆ ಮಾಡೋದು ಬಿಟ್ಟು ನಾಷ್ಟ ಮಾಡ್ರೆ ಇನ್ನು ಪೂಜೆ ಲೇಟ್ ಆಗಿಬಿಡ್ತಂತೇಳಿ ಫಸ್ಟ್ ಪೂಜೆ ಮಾಡಿ ಇನ್ನು ನಾನು ನಿಧಾನಕ್ಕೆ ದೋಸೆ ಮಾಡಿಕೊಂಡು ತಿನ್ಬೇಕು ನೋಡ್ರಿ.
ಈಗ ದೋಸೆ ಮಾಡ್ಕೊಳತ್ತೇನೆ ನೋಡ್ರಿ ನನಗೆ. ಇದು ದೋಸೆ ತವಾ ಮೇಲೆ ದೋಸೆ ಮಾಡಿ, ಚಪಾತಿ ಮಾಡಿ, ಹೋಳ್ಗೆ ಮಾಡಿ, ಎಲ್ಲ ಮಾಡಿ ಮಾಡಿ ಇದೊಂಥರ ದೋಸೆ ತವಿ. ಏನು ಹಾಕಿರು ನೋಡ್ರಿ ಚಲೋ ಬರ್ತೈತಿ. ಇವಾಗ ಗೋಧಿ ದೋಸೆ ಮಾಡಿರೋ ಸರಿ, ಆಮೇಲೆ ಈ ಥರ ಮಸಾಲೆ ದೋಸೆ, ನೀರು ದೋಸೆ ಏನು ಮಾಡಿರೋ ನೋಡ್ರಿ ಇದು ಸೆಟ್ ಆಗಿಬಿಟ್ಟತಿ ಕ್ಯಾಸ್ಟ್ ಐರನ. ಮೊನ್ನೆ ನಮ್ಮ ಅತ್ತಿಗೆನೂ ಒಂದು ಕೊಡ್ಸಿನಿ ನಾನು, ಅವರು ಬಂದಾಗ ಹೇಳತ್ತಿದ್ರು ದೋಸೆ ತವಾನ ಇಲ್ಲ ನನ್ನ ಹತ್ರ ಚಲೋದೊಂದು ಕೊಡಿಸು, ನಿಮ್ಮ ಮನ್ಯಾಗಿನ ಚಲೋ ಐತಿ ಅಂತ ಅನ್ನಕತ್ತಿದ್ರು. ಸರಿ ಅಂತೇಳಿ ಅವ್ರಿಗೂ ಇದೇ ಥರನ ಸೇಮ್ ನೋಡ್ರಿ, ಇವಾಗ ಹೆಂಗೈತ್ಲ ನಮ್ಮ ಮನೆಯೊಳಗೆ ಇದೇ ಥರನ ಒಂದು ಕೊಡ್ಸೀನಿ. ಅದು 1000 ರುಪೀಸ್ ನೋಡಿರಿ, 1200 ಏನೋ ಹೇಳಿರೋರು, ನಾನು 1000 ರುಪೀಸ್ ಮಾಡಿ ತೊಗೊಂಡು. ಇನ್ನು ನಾನೊಂದು ಮಿಕ್ಸಿ ತೊಗೋಬೇಕು ನೋಡಿರಿ. ಮಿಕ್ಸಿ ಒಂದು ಮೊನ್ನೆ ಬರೀ ರಿಪೇರಿ ಮಾಡಿಸೋದು ಯೂಸ್ ಮಾಡೋದು ಆಗಾಕತ್ತೈತಿ. ಇನ್ನು ಒಂದು ಸರಿ ಕೆಟ್ಟತೆ ಅಂದ್ರೆ ನಾನು ಇನ್ನೇನು ರಿಪೇರಿ ಮಾಡ್ಸೋಕೆ ಹೋಗೋದಿಲ್ಲ, ಯಾಕಂದ್ರೆ ಪದೇ ಪದೇ ರಿಪೇರಿಗೆನ ಅಷ್ಟೊಂದು ದುಡ್ಡು ಕೊಡಬೇಕಾಗ್ತೈತಿ. ಮೊನ್ನೆ ಅಂತೂ ರಿಪೇರಿಗೆ 650 ತೊಗೊಂಡ್ರು. ನಮ್ಮ ಮನೆಯವ್ರು ಅವಾಗನ ಹೊಸದು ತೊಗೊಂಡ್ರು. ನಾನು ವರಮಹಾಲಕ್ಷ್ಮಿ ಹಬ್ಬ ಬೇರೆ, ಎಲ್ಲ ಇವಾಗ ಹಬ್ಬದನ್ನು ಖರ್ಚಾಗ್ಬಿಟ್ಟತಿ. ಇನ್ನೊಂದು ಸ್ವಲ್ಪ ದಿವಸ ಹೋದ್ಮೇಲೆ ತೊಗೊಳ್ಳೋನು. ಈಗ ಸದ್ಯಕ್ಕೆ ಅದನ್ನು ರಿಪೇರಿ ಮಾಡಿಸ್ಕೊಂಡು ನಾನು ಯೂಸ್ ಮಾಡ್ತೇನೆ ಅಂಥೇಳಿ ಮಿಕ್ಸಿ ತೊಗೊಂಡಿಲ್ಲ, ನೆಕ್ಸ್ಟ್ ಟೈಮ್ ತೊಗೊಳ್ತೀನಿ. ಇವಾಗ ನೋಡಿರಿ ನಾಷ್ಟ ಮಾಡಕತ್ತೇನೆ ನಾನು.
ಇವಾಗ ನಾಷ್ಟ ಆತು ನೋಡ್ರಿ. ನಿನ್ನೆ vlog ನನಗದು ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಮಧ್ಯಾಹ್ನದ ಮೇಲೆ ನಾನು ಮಲ್ಕೊಂಡ್ಬಿಟ್ನಿ, ಹೊಳ್ಳಿ ಯಾವುದೇ ಥರ vlog ಮಾಡಲಿಲ್ಲ. ರಾತ್ರಿನೂ ಅಷ್ಟೇ ಮತ್ತೆ ಅದು ನಾನು ಅಡುಗೆ ಮಾಡೀನಿ, ಪೊಂಗಲ್ ಮಾಡೀನಿ, ಮತ್ತು ದೋಸೆ ರುಬ್ಬಕ್ಕೆ ಹಾಕಿದ್ನಲ್ಲ ಅದನ್ನು ಅಷ್ಟು ರುಬ್ಬಿಟ್ಟು ಪಾತ್ರೆ ತೊಳೆದು ಮಲ್ಕೊಂಡು. ಎದ್ದು ಏನೂ ಮಾಡೋಕ್ಕಾಗತ್ತಿರಲಿಲ್ಲ, ಆದರೂ ನಾನು ಮತ್ತೆ ಹೊರಗಡೆ ತಿನ್ಬೇಕಾಗ್ತದಲ್ಲ ಅಂತೇಳಿ ಎದ್ದ ಪೊಂಗಲೆಲ್ಲ ಮಾಡಿ ಊಟ ಮಾಡಿ ಮಲಗಿದ್ದೀವಿ. ನಾನು ಯಾವುದೇ ಥರ ವೀಡಿಯೋಸ್ ಎಲ್ಲ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅದ ವ್ಲಾಗ್ನ ನಾನು ಇವತ್ತು ಅಷ್ಟೇ ಕಂಟಿನ್ಯೂ ಮಾಡೀನಿ ನೋಡಿರಿ. ಈಗ ಬೆಳಗ್ಗೆ ದೋಸೆ ಪಲ್ಯ ಚಟ್ನಿ ಮಾಡಿದ್ನಿ, ಅದೈತಿ ಈಗ ಮಧ್ಯಾಹ್ನಕ್ಕೂ. ನಾನು ಇನ್ನೇನು ಮಾಡೋಕ್ಕೆ ಹೋಗೋದಿಲ್ಲ. ಇನ್ನು 1 ಗಂಟೆ ಆದಮೇಲೆ ಹೋಗಿ ಸಾನ್ವಿನ ಕರ್ಕೊಂಡು ಬರ್ಬೇಕು ನೋಡ್ರಿ. ಇವತ್ತಿಂದು ಅಷ್ಟೇ ಎಲ್ಲ ಕೆಲಸ ಮುಗ್ದೈತಿ. ಹುಷಾರಿಲ್ಲದೆ ಇರೋ ಕಾರಣ ಅಷ್ಟು ಸರಿಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಹುಷಾರಾಗೋವರೆಗೂ. ಹುಷಾರಾದ್ಮೇಲೆ ಮತ್ತು ನಂದು ಡೈಲಿ ಏನು ರೊಟೀನ್ ಇರ್ತದಲ್ಲ ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಂತ. ಇವತ್ತಿನ ಮತ್ತು ನಿನ್ನಿದ ವಿಡಿಯೋನ ನಾನು ಈಗ ಎಂಡ್ ಮಾಡಕತ್ತೀನಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.